Welcome back to my YouTube channel. Hi, ನಾನು ನಿಮ್ಮ Star Manju. ಏನಜ್ಜಿ ಮಾಡ್ತಿದೀಯಾ? ಹಾಂ, ಎಂತ ಮಾಡಕತ್ತಿ ಇಲ್ಲಿ?
ಮಾಡ್ತೀಯ?
ಮಗು ಅಲ್ಲಿದ್ರೆ ಈಚೆ, ನೀನು ಇಲ್ಲೊಬ್ಳೆ ಆಟ ಆಡ್ತಿದೀಯಲ್ಲ.
ಹ್ಞೂ
ನೀನಾ ಮಗು? ಮಗುಗ ತಂದಿರೋದು ನಿನಗ ಅದು?
ಹ್ಞೂ ಅವಳಿಗೆ.
ಹಾಂ, ನಿನಗ?
ನನಗೆ. ಹ್ಞೂ.
ಎಂತ ಹೇಳಕತ್ತಿ ಮಾರೈತಿ?
ಎಂತ ಏನು ಹೇಳಪ್ಪ, ಸುಮ್ಮನೆ ನಾನು ಆಡ್ತೀನಿ.
ಹಾಂ, ಮಗು ಅಲ್ಲಿದೆ, ನೀನು ಇಲ್ಲ ಆಡಕತ್ತಿ.
ಹ್ಞೂ.
ಹಾಗೆ ನಮ್ಮ ಅಜ್ಜಿ ಹತ್ರ ಇನ್ನೂರು ರೂಪಾಯಿ ಕೇಳಿದ್ರೆ ಅವ್ರ ರಿಯಾಕ್ಷನ್ ನೋಡಿ ಹೇಗೆ ಕೊಡ್ತಾರೆ ಅಂತ.
ಅವರು.
ಓ ಅಜ್ಜಿ, ಇನ್ನೂರು ರೂಪಾಯಿ ಕೊಡು ಅಜ್ಜಿ. ಒಂದು ಇನ್ನೂರು ರೂಪಾಯಿ ಇದ್ರೆ ಕೊಡು.
ಇಲ್ಲಪ್ಪ ನಮ್ತನ.
ಏ ಕೊಡಜ್ಜಿ, ಏನು ನೀನು?
ಏನು ಯಾಕಂತ ಆಡ್ತೀಯ? ಸುಮ್ಮನೆ ಇರು.
ಕೊಡು.
ಕೊಡೋದು ಇಲ್ಲ, ಬಿಡೋದು ಇಲ್ಲ, ನಮ್ಮ ತ ಇಲ್ಲಪ್ಪ.
ಒಂದು ಇನ್ನೂರು ರೂಪಾಯಿ ಕೊಡು ಸಾಕು, ಖರ್ಚಿಗಿಲ್ಲ.
ಹ್ಞೂ, ಇನ್ನೂರು ಇಲ್ಲ. ಕತ್ತಿಲ್ಲ ಅಂದ್ರೆ ಹೋಗು.
ಎಲ್ಲಿಗೆ ಹೋಗ್ಬೇಕು?
ಕಲ್ ಕಲ್ಸಕ್ಕೆ ಮ Nelamangala ಕ್ಕೆ ಹೋಗು. ಇವತ್ತೇನಾನ ವಿಡಿಯೋ ಗಿಡಿಯೋನ ಮಾಡೋಗು.
ఇక
ವಿಡಿಯೋ ಮಾಡಿದ್ರೆ ದುಡ್ಡು ಯಾರು ಕೊಡ್ತಾರೆ?
ನಿಮ್ಮ ಅಜ್ಜಿ ನಿಮ್ಮ ಅಜ್ಜಿನೇ ಕರ್ಕೊಂಡು
ಕೊಡ್ತಾರೆ ಯಾರನ್ನ.
ಹಾಂ,
ಹೋಗು ನಿನ್ ಜೊತೆಗೆ.
ಹ್ಞೂ, ಯಾರೋ ಕೊಡ್ತಾರೆ.
ಯಾರು ಕೊಡ್ತಾರೆ ವಿಡಿಯೋ ಮಾಡಿದ್ರೆ ದುಡ್ಡು?
ಏಯ್, ಪಿಲ್ಸ್ಕೊಂಬೋರು.
ಹಾಗೆ ಮನೆಯಲ್ಲಿ ಸಂಡೇ ಸ್ಪೆಷಲ್ ಆಗಿ ಚಿಕನು ಮತ್ತು ಮಸಾಲ ಅನ್ನ ಬೇರೆ ಮಾಡಿದ್ರು. ಅದ್ರ ಜೊತೆಗೆ ಸೈಡ್ಗೆ ಸೌತೆಕಾಯಿ ಮತ್ತು
పెట్టాలి కదా.
మరి దాంట్లో పెట్టేది నువ్వు వారం పదహైదు దినాలు ఉంటుంది, పెట్టించుకున్నా.
ನಿಂಬೆಹಣ್ಣು ಮತ್ತು ಈರುಳ್ಳಿ. ಹಾಗೆ ಚಿಕನ್ ಗಿಕನ್ ತಿನ್ಕೊಂಡು ಮತ್ತೆ ನಮ್ಮ ಅಜ್ಜಿನ ಇನ್ನೂರು ಕೇಳಿದೆ, ಏನಂದ್ರು ನೋಡಿ.
ఏం పోలేదు మాకు యాడుంది.
ಇನ್ನೂರು
ఏం చేసావులే?
ಕೊಡಜ್ಜಿ, ಕೊಡಜ್ಜಿ ಇನ್ನೂರು.
లేదప్ప, ఉంటే ఇంకేం.
ಹಾಂ,
తొట్టిలో పండేసినాక పెడతానా?
ಕೊಡಜ್ಜಿ.
నేను ಥರ ಮಿಕ್ಸ್.
ನಾನೇನೋ ಅಜ್ಜಿ ಈಗ ಅಡಿಕೆ ಚೀಲದಿಂದ ಇನ್ನೂರು ರೂಪಾಯಿ ತೆಗೆದು ಕೊಡ್ತಾರೆ ಅಂತ ತಿಳ್ಕೊಂಡ್ರೆ ಏನು ತೆಗಿತವ್ರ ನೋಡಿ. ಕೊಡಜ್ಜಿ, ದುಡ್ಡು ತೆಗಿತಾ ಇದ್ದಾರೆ ನಮ್ಮ ಅಜ್ಜಿ. ಕೊಡಜ್ಜಿ. ಏನ ದುಡ್ಡಾ ಏನು?
ಹಿಂಗೆ ಇಟ್ಕೊಂತೀನಿ ನಾನು ಯಾಕೆ?
ನಾನು ದುಡ್ಡು ಅನ್ಕೊಂಡ್ರೆ.
ಅಂತ ಗೊತ್ತಾಗ್ಲಿಲ್ಲ.
ಪಾಪ ಅಜ್ಜಿ ದುಡ್ಡಿದ್ರೆ ಕೊಡ್ತಿದ್ರು, ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ದುಡ್ಡಿದ್ರೆ ಅವ್ರು ಇಲ್ಲ ಅನ್ನಲ್ಲ, ಕದ್ದು ಮುಚ್ಚಿ ಆದರೂ ಯಾರಿಗೂ ಗೊತ್ತಿಲ್ಲದಂಗೆ ಆದರೂ ಕೊಡ್ತಾರೆ. ಹಾಗೆ ನಾನು ಅಭಿ ವೀಡಿಯೋಸ್ ಮಾಡೋಣ ಬಾ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದ್ದ. ಹಾಗೆ ಸ್ವಲ್ಪ ರೆಡಿ ಗಿಡಿಯಾಗಿ ಫೇಸ್ ವಾಶ್ ಎಲ್ಲ ಮಾಡಿ ಕ್ರೀಮೆಲ್ಲ ಹಚ್ಕೊಂಡು ಹೇಗಿದ್ದೀನೋ ಅಂತ ಕನ್ನಡಿಯಲ್ಲಿ ನೋಡ್ಕೊತಾ ಇದ್ದೀನಿ ನೋಡಿ. ಹಾಗೆ ರೆಡಿಯಾಗಿ ಹೋಗುವಾಗ ಅಮ್ಮನಿಗೆ ಕೇಳಿಸ್ತು ಅನಿಸುತ್ತೆ, ಅಜ್ಜಿ ಹತ್ರ ಕೇಳಿದ್ದು ಇನ್ನೂರು ರೂಪಾಯಿ. ಅದಕ್ಕೆ ಅಮ್ಮ ಕೊಟ್ಟರು ಇನ್ನೂರು ರೂಪಾಯಿ. ನಾನು ಇಸ್ಕೊಂಡಿದ್ದು ನನ್ನ ಪೆಟ್ರೋಲ್ ಖರ್ಚಿಗೆ, ನನಗೋಸ್ಕರ ಅಲ್ಲ. ಯಾಕಂದರೆ ನಾನು ರೀಲ್ಸ್ ಮಾಡೋಕೆ ಹೋಗ್ತಾಯಿದ್ದೆ, ಅವಾಗ ಪೆಟ್ರೋಲ್ ಕಮ್ಮಿ ಇತ್ತು. ನಾನು ನನ್ನ ಹತ್ರ ಒಂದು ರೂಪಾಯಿ ಇಟ್ಕೊಳ್ಳಲ್ಲ, ಯಾಕಂತ ಹೇಳಿದ್ರೆ ನಾನು ಏನೇ ಇದ್ದರೂ ಅಮ್ಮನಿಗೆ ಕೊಡ್ತೀನಿ, ನನಗೆ ಬೇಕು ಅಂದಾಗ ಅಮ್ಮ ಹತ್ರ ಇಸ್ಕೊತೀನಿ. ಹಾಗೆ ನೋಡಿ, ನಾವು ಲೊಕೇಶನ್ಗೆ ಬಂದ್ವಿ, ಸ್ಪಾಟಿಗೆ ರೀಚ್ ಆದೆ ನಾನು. ಎಲ್ಲಿ ಅಂದರೆ ನಮ್ಮ Nelamangala ರೈಲ್ವೆ ಸ್ಟೇಷನ್ ಹತ್ರ. ಇಲ್ಲಿ ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಬಂದು ನಾನು ಇಲ್ಲಿ ವೆಯ್ಟ್ ಮಾಡೋಣ ಅಂತೇಳಿ ಬಂದೆ. ಯಾಕಂದರೆ ಅವ್ರು ಇನ್ನೂ ಬಂದಿರಲಿಲ್ಲ, ಬರ್ತೀನಿ ಅಂತ ಅಂದರು. ಸರಿ, ಕಾ ಅಷ್ಟೊತ್ತವರೆಗೆ ಏನು ಮಾಡೋದು, ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಹುಡುಗರು ಯಾರೋ ಆಟ ಆಡ್ತಾಯಿದ್ರು. ಹಾಗೆ ನೋಡಿಕೊಂಡು ಅಲ್ಲೋಗಿ ನಾನು ಕುತ್ಕೊಂಡೆ. ಕುತ್ಕೊಂಡ ತಕ್ಷಣ ಹುಡುಗರು ಬಂದರು. ಹಾಗೆ ಆ ಹುಡುಗ್ರ ಹತ್ರ ಯಾವ ಊರಿಂದ ಬಂದಿರೋದು, ಇಲ್ಲೇನಕ್ಕೆ ಬಂದಿದ್ದೀರಾ ರೈಲ್ವೆ ಸ್ಟೇಷನ್ ಹತ್ರ ಯಾಕೆ ಅಂತ ಎಲ್ಲ ಕೇಳಿದೆ. ಏನು ಹೇಳಿದ್ರು ನೋಡಿ. ಹೀರೋ ಹೀರೋ ಇದ್ದಂಗೆ ಅವ್ನು ನೋಡು ಅಲ್ಲಿ, ಹೀರೋ ಹೀರೋ ಇದ್ದಂಗಲ್ಲ. ಹೋಗ ನೀನು ಹಾಕ ಹೋಗ ಒಂದ್ಸಲ, ನೀನು ಹೆಂಗೆ ಕಾಣಿಸ್ತೀನಿ ನೋಡೋಣ. ಕೊಡ ಅವನಿಗೆ.
ಬಾರ ಇಲ್ಲಿ, ಕೊಡೋ ಅವನಿಗೆ, ಕೊಡೋ ಅವನಿಗೆ, ಕೊಡೋ.
ಇದು ಆಗ್ತಾ ಇಲ್ಲ.
ಅದು ಮುರಿಬೇಡ, ಅದು ಆಗಲ್ಲ, ಅದು ಗಮ್ ಹಾಕಿದ್ದೀನಿ. ಲೋ ಬಜೆಟ್ ಅವೆಲ್ಲ. ಏ ಏನು ಅಂಕಲ್ ಅಂತೀಯಾ? ಏನು ವಯಸ್ಸು? ಹ್ಞೂ, ಇನ್ನೇನು ಮತ್ತೆ
ಯಾಕೋ ಫೋಟೋ ಹಿಡಿತಾರೆ.
ಹಿಂದೆ ಹಿಡಿಯೋದು ನೋಡು. ನೋಡು ಅವನು ಅಂಕಲ್ ಅಂತಾನೆ ಅವನು.
ಫೋಟೋ ಹಿಡಿದಿದ್ದು.
ಎಲ್ಲಿ ಸಿಗುತ್ತೆ?
ಅಣ್ಣ ವಿಡಿಯೋ
ಮಹಾ ಯಾಕೋ ನೋಡು ಅವನು ಚೆನ್ನಾಗಿ ಏನು ಹ್ಯಾಂಡ್ಸಮ್ ಆಗ ಅವನು ನೋಡು, ಸೂಪರಾಗ ಅವನೇ.
ನಾನು
ಏನು ಹೆಸ್ರು ನಿಂದು?
ಭುವನ್.
ಯಾವ ಕ್ಲಾಸು?
ಮೂರನೇ ಕ್ಲಾಸು.
ಮೂರನೇ ಕ್ಲಾಸು.
ಹ್ಞೂ
ಸ್ಕೂಲು ರಜೆನೇ ಇವತ್ತು?
ಹ್ಞೂ
ಫ್ರೀ ಫ್ರೀ ನೆಟ್ ಹೆಂಗೋ ಸಿಗುತ್ತೆ ಹೇಳು?
ಸಿಗುತ್ತಣ್ಣ, ವೈಫೈ.
ಸಿಗುತ್ತಾ? ಹೆಂಗೆ ಹೇಳು, ನಾನು ಆನ್ ಮಾಡ್ಕೊತೀನಿ.
ಕುಡಿ ಮಾಡ್ಕೊಡ್ತೀನಿ.
ಹ್ಞೂ
ಏ ನೋಡಿ, ಏ ಚೊರ್ರ ಮಾತಾಡ್ಚು, ಚೊರ್ರ ಮಾತಾಡ್ಚು, ಚೊರ್ರಲ್ಲೇ ಬಾಕಿ ಏ ಚೊರ್ರ ದೇಖ ನೀನು ಮಾಡ್ತೀನಿ ಅಂದ್ರೆ ನೀನು ಒಂದೇ ಕಥೆ ಆ ಬಾಕಿ.
ಹ್ಞೂ ಯಾವ್ಯಾವ ಲ್ಯಾಂಗ್ವೇಜ್ ಬರುತ್ತೋ?
ಹ್ಞೂ ಒಂದೇ.
ಅಲ್ಲ ಕಣ, ನಿನ್ಗೆ ಯಾವ ಥರ ನಾನು ಅಂಕಲ್ ಥರ ಕಾಣಿಸ್ತಾ ಇದ್ದೀನಿ ಹೇಳು? ಯಾವ ಥರ ಅಂಕಲ್? ಹಾಂ, ಯಾವ ಆ್ಯಂಗಲಲ್ಲಿ ಅಂಕಲ್ ಥರ ಕಾಣಿಸ್ತಾ ಇದ್ದೀನಿ ಹೇಳು?
ಹ್ಞೂ ಸರ್.
ಮೀಸೆ ಮೀಸೆ ಎಲ್ಲರಿಗೂ ಇರುತ್ತೋ? ಅಂಕಲ್ ಮೀಸೆ ನೋಡಿ ಅಂಕಲ್ ಅಂದ್ಬಿಡೋದಾ? ಹಾಂ, ಯಾವ ಥರ ಕಾಣಿಸ್ಬಿಡುತ್ತೆ ಹೇಳ. ಬರ್ನೆ ಬಾರ ಇಲ್ಲಿ, ಬೈಲಿ. ನಿನಗೆ ನಿನಗೆ ಅಂಕಲ್ ಥರ ಕಾಣಿಸ್ತೀನಿ, ಅಣ್ಣ ಥರ ಕಾಣಿಸ್ತೀನಿ ಹೇಳು?
ಅಣ್ಣ.
ನೀನು ಹೇಳು. ಅಣ್ಣ. ಮತ್ತು ನಿನಗಿನ್ನ ಅವ್ನು ದೊಡ್ಡವನು.
ಅಂಕಲ್ ಅಂಕಲ್
ಹಾಂ, ಅಂಕಲ್ ಮತ್ತೆ ಅಂಕಲ್ ಅಂತ ಬೀಳ್ತಾವೆ ನಿನಗೆ. ಹೋದೆ ಹೊಡಿ, ನೀನೇ ಹೊಡಿ ನನ್ನ ಬದಲು ಅಂತಿ ಅಂತ.
ಹೊಡ್ರಿ ಹಂಗೆ ತಲೆ ಅಂಕಲ್ ಚೋಡ್ರಿ ಮುಜೆ ಛಾಂಟ್ ಕೆಚತ್ ಮತ್ತೆ ಚುಪ್ ಚುಪ್ಕೆ ಲೌಡೆ ಎಲ್ಲ ಉಡ.
ಯಾರ ನಿಂಗೆ ಇವೆಲ್ಲ ಲ್ಯಾಂಗ್ವೇಜ್ ಹೇಳ್ಕೊಟ್ಟಿದ್ದು?
ಅಂಕಲ್ ಫೋನ್ ಇದೆ,
ಯಾರು ಹೇಳ್ಕೊಟ್ಟಿದ್ದು ಹೇಳು?
ಫೋನು
ಅಲ್ಲ, ಈಗ ಮಾತಾಡ್ದಲ್ಲ ಅವೆಲ್ಲ ಯಾರು ಹೇಳ್ಕೊಟ್ಟಿದ್ದು ನಿನಗೆ?
ಇವನೇ.
ಅವನೇ ಕಲ್ತ್ಕೊಂಡ್ರು.
ಯಾರು ಇವನಾ?
ಸುಮ್ಮನಿರ,
ಹ್ಞೂ
ಇವನು ಯಾರ
ಕಲ್ತ್ಕೊಂಡ್ಬಿಟ್ಟು ನೀನು.
ಅಂಕಲ್ ಫೋನ್ ಹೆಸರು ಏನು?
ಹೇಳ್ಕೊಟ್ಟಿದ್ದು?
ಫೋನ್ ಹೆಸರು ಏನು?
ಹಾಂ, ನೀನು ಅಂಕಲ್ ಅಂದ್ಬಿಟ್ಟಲ್ಲ ನೀನು. ಹಾಂ,
ಅಣ್ಣ ಫೋನ್ ಹೆಸ್ರೇನು?
ಹಾಂ, ಫೋನ್ ಹೆಸರು ಏನಣ್ಣ?
ರಿಯಲ್ಮಿನಾ?
ಫೋನು ಫೋನ್ ಹೆಸ್ರಾ?
ಹ್ಞೂ.
ಸನ್ನಿ ಲಿಯೋನ್.
ಹಾಂ, ದುಡ್ಡು
ಶಮಿಲಿಯಾನ?
ಸನ್ನಿ ಲಿಯೋನು.
ದುಡ್ಡು ಎಷ್ಟು?
ದುಡ್ಡಾ?
ಹ್ಞೂ
ದುಡ್ಡಿಲ್ಲ ಅದಕ್ಕೆ.
ಫ್ರೀಯಾ?
ಹ್ಞೂ, ನನಗೆ ಫ್ರೀ ಬಂದಿರೋದು, ನಿನಗಲ್ವಲ್ಲ.
ನಂಗೆ ಕೊಟ್ರೆ ಅಂಕಲ್ ನಿಮ್ಮ ಬಾಡಿಗೆ.
ಹಂಗಂದ್ರೆ ಏನು?
ಆ ದುಡ್ಡು ಕೊಡ್ರಿ ಅಂತ.
ಚಕ್ಕ ತರ್ತಾನೆ.
ದುಡ್ಡು ಕೊಡ್ರಿ ಅಂತ.
ಹ್ಮ್ ಹೋಗು, ಇಲ್ಲಿಲ್ಲ, ಹೋಗ್ ರೈಲ್ವೆ ಸ್ಟೇಷನ್ ಹತ್ರ ಹೋಗು.
ಹೆಂಗ ಇದ್ಯಾವುದು ರೈಲ್ವೆ ಸ್ಟೇಷನ್ ತಾನೇ ಇದು?
ರೈಲ್ವೆ ಸ್ಟೇಷನ್ ಹತ್ರ, ಬಸ್ ಸ್ಟ್ಯಾಂಡ್ ಹತ್ರ ಹೋಗು. ಓಡು.
ಹೆಂಗನ್ನ ಹೆಂಗಂತ ಹೇಳೋದು? ಹೆಂಗ ಅನ್ನೋದದು? ಹಂಗಂದ್ರೆ ಏನು?
ದುಡ್ಡು ಕೊಡು, ದುಡ್ಡು ಕೊಡು ಅಂತ.
ದುಡ್ಡು ಕೊಡು ಅಂತ ಯಾರಂತಾರಂಗೆ?
ಹ್ಞೂ, ಇವನೇ.
ಇವನಂತನ?
ನೀನು ಸುಮ್ಮ ಕುತ್ಕೊಳ್ಳು ನೀನು.
ದುಡ್ಡಿಲ್ಲ ನಾಳೆ ಬಾ, ದುಡ್ಡಿಲ್ಲ ನಾಳೆ ಬಾ.
ನಾಳೆ ಅಲ್ಲ, ಇವತ್ತೇ ದುಡ್ಡಿಲ್ಲ.
ಹ್ಞೂ,
ಹೋಗಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗು. ಎಲ್ಲ ಉಡಕ್ಕೆ
ಮೈಸೂರು ಕಡೆ ಹೋಗೋಣ.
ಎಲ್ಲ
ಏ ಅದು ತೋರಿಸ್ದಲ್ಲ, ಬರ ಇಲ್ಲಿ. ಅಯ್ ಏನು ಯಾರು ಕಳಿಸ್ಕೊಟ್ಟಿದ್ದು ನಿಮಗೆಲ್ಲ?
ಇವನೇ ಕಲ್ತ್ಕೊಂಡಿದ್ದು. ಅವರೆಲ್ಲ ಬರ್ತಾರೆ ರೈಲ್ವೆ ಸ್ಟೇಷನ್ಗೆ.
ಇಲ್ಲಿಗೆ ಇಲ್ಲಿಗೆ ಬರ್ತಾರೆ, ನಿಮ್ಮನ್ನು ಕೇಳ್ತಾರೆ ದುಡ್ಡು.
ಹ್ಞೂ ಹ್ಞೂ ಇಲ್ಲ,
ಮತ್ತೆ
ಎಲ್ಲ ಉಡೆ.
ಯಾರು ಕಲಿಸ್ಕೊಡ್ತಾರೆ ಈ ಲ್ಯಾಂಗ್ವೇಜ್ ಎಲ್ಲ ನಿಮಗೆ?
ಇವನೇ
ಇವನು ಇವನು ಕಲ್ತ್ಕೊಂಡಿರೋಣ.
ಹಾಂ,
ಇವನೇ ನಮ್ಮ ಮನೆ
ಇವನು ಇವನು ಇವನು.
ನೀ ನೀನೇ ಜಾಸ್ತಿ ಮಾತಾಡ್ತಿದ್ದೀಯಾ?
ಕಳ್ಸವನೆ.
ಇಷ್ಟಿಲ್ಲ.
ನನ್ನ ಮಗ
ಸ್ಕೂಲಲ್ಲೆಲ್ಲ ಭಯಲ್ವಾ ನಿಮಗೆ?
ಬೈತಾರೆ.
ಹಾಂ,
ನಮ್ಮ ಸ್ಕೂಲಲ್ಲಿ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಂಗಿಲ್ಲ.
ಸ್ಕೂಲಲ್ಲೆಲ್ಲ ಭಯಲ್ಲ ಈ ಥರ ಮಾತಾಡಿದ್ರೆ?
ಹ್ಞೂ.
ಹಾಂ, ಯಾಕೆ ಓಡೋಗ್ತಿದ್ದೀರಾ? ಬನ್ನಿ ಇಲ್ಲೇ.
ಯಾವ ಸ್ಕೂಲು, ಯಾರೋ ಈ ಥರ ಎಲ್ಲ ಕಲಿಸ್ಕೊಟ್ಟಿರೋದು ಮಾತಾಡಲಿಕ್ಕೆ ಕೆಟ್ಟದಾಗಿ ಅಂತ ಹೇಳಿದ್ದಕ್ಕೆ ಓಡೋಗ್ತವ್ರು ನೋಡಿ ಜಂಪ್ ಮಾಡಿ. ಇವರು ಹುಡುಗರಂತೂ ಅಲ್ಲ. ಹ್ಞೂ ಈ ವಯಸ್ಸಿಗೆ ಈ ಥರ. ಮಹಾಪ್ರಭುಗಳೇ, ನೀವೇನಿಲ್ಲಿ? ಹಾಂ, ಕಾದು ಕಾದು ಇಷ್ಟೊತ್ತು ಕಾದೆ ನೋಡಿ. ನಮ್ಮ ಹೀರೋ ಮತ್ತು ಕ್ಯಾಮ್ರಾಮನ್ ಬರ್ತಾ ಇದ್ದಾರೆ. ಹಾಂ, ಎಷ್ಟೊತ್ತಿಂದ ಕಾಯ್ತಾ ಇದ್ದೆ. ಅಲ್ಲಿವರೆಗೂ ಈ ಹುಡುಗ್ರದ್ದೇ ಸಾಕಾಯಿತು. ಈ ಹುಡುಗರ ಹತ್ರ ಒಬ್ಬ ಒಬ್ಬರು ಒಂದೊಂದು ರೀತಿ ಆಡ್ತಾಯಿದ್ರು ಇಬ್ಬರು ಹುಡುಗರು. ಆಮೇಲೆ ಬಂದ ತಕ್ಷಣ ವೀಡಿಯೋಸ್ ಅಂತೂ ಸ್ಟಾರ್ಟ್ ಮಾಡಿಬಿಟ್ವಿ, ಯಾಕಂದರೆ ಟೈಮ್ ಇರಲಿಲ್ಲ. ಅವನು ಸೆಕೆಂಡ್ ಶಿಫ್ಟು ಡ್ಯೂಟಿಗೆ ಹೋಗ್ಬೇಕಾಯಿತು. ಹಾಗೆ ಈ ವೀಡಿಯೋಸ್ ನೋಡಬೇಕು ಅಂದರೆ ಶಾರ್ಟ್ ವೀಡಿಯೋಸು ನನ್ನ ಇನ್ಸ್ಟಾಗ್ರಾಮ್ ಚಾನಲಲ್ಲಿ ಹಾಕಿದ್ದೀನಿ, ಹೋಗಿ ನೋಡ್ಕೊಬನ್ನಿ. ಹಾಗೆ ಇವನು ನೋಡಿ, ಅದೆಲ್ಲ ವೀಡಿಯೋಸ್ ತೆಗ್ದಿದ್ದಾದಮೇಲೆ ಒಂದು ಫೋಟೋ ಶೂಟು, ಎಲ್ಲರೂ ಫೋಟೋ ತೆಗಿ ತೆಗಿ ಅಂತ ಕೇಳ್ತಾರೆ, ಇವನು ವೀಡಿಯೋ ತೆಗಿ ಅಂತ ಕೇಳ್ತಾ ಇದ್ದಾನೆ. ಅದಾದಮೇಲೆ ಇನ್ನೊಂದು ಕಾಮಿಡಿದೊಂದು ಇತ್ತು, ಅದೊಂದು ವೀಡಿಯೋ ಶೂಟ್ ಮಾಡಿಕೊಂಡು ಸೀದಾ ಮನೆಗೆ ಬಂದ್ವಿ. ಹಾಗೆ ಈ ವಿಡಿಯೋ ನೋಡ್ಕೊಬನ್ನಿ ಹೇಗಿದೆ ಅಂತ. ಹಾಗೆ ಯಾರೆಲ್ಲ ನನ್ನ ಸ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆನ್ ಮಾಡಿ ಇಟ್ಕೊಂಡಿರ್ರಿ, ಹಾಗೆ ಸಪೋರ್ಟ್ ಮಾಡಿ. Thank you.
ನೋಡಿ ನಮ್ಮ ಕ್ಯಾಮ್ರಾಮ್ಯಾನ್ ವೀಡಿಯೋಸ್ಗೆ ಇವರೇ. ಏನು ಹೆಸ್ರಪ್ಪ ನಿಂದು? ಏನು ಹೆಸ್ರು ಹೇಳು? ಲವರ್ ಬಾಯ್. ಹ್ಞೂ ನೋಡಿ ನಮ್ಮ ಕ್ಯಾಮ್ರಾಮ್ಯಾನ್ ಇವರೇ ನೋಡಿ, ನೋಡ್ಕೊಳ್ಳಿ. ಯಾವುದಾದ್ರೂ ಇದಕ್ಕೆ ಬೇಕಂದ್ರೆ ಬುಕ್ ಮಾಡ್ಕೊಳ್ಳಿ.